ನಮಸ್ತೆಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಚಿದಂಬರ ಗುರು ಮಹಾರಾಜರ ಈ ಯಾವ ಗುರುಪೂರ್ಣಿಮಾ ನಿಮಿತ್ತವಾಗಿ ಸಪ್ತಾಹ ಪರ್ಯಂತ ಕಾರ್ಯಕ್ರಮ ಅಂತಕ್ಕಂಥದ್ದು ನಡೀತಾ ಇದೆ. ಸಪ್ತಾಹ ಏಳು ದಿವಸಗಳವರೆಗೆ ಆಗ್ತದೆ. ಆದರೆ ಇದು ಏಳು ದಿವಸಕ್ಕೆ ಮುಗಿಬಾರ್ದು ಅಂತ ತಿಳ್ಕೊಂಡು ಹೇಳಿ ಇದನ್ನೇನು ಮಾಡ್ತಾರೆ ಜ್ಞಾನಿ ಪುರುಷರು ಅಖಂಡ ಸಪ್ತಾಹ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಆ ಪ್ರಕಾರವಾಗಿ ಕರ್ಕಿಹಳ್ಳಿ ಕ್ಷೇತ್ರದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಇಸ್ವಿಗೆ ಇಲ್ಲಿ ಅಮೃತ ಮಹೋತ್ಸವ ಬರ್ತದೆ. ಅಂದ್ರೆ ನಮ್ಮ ಸ್ವಾಮಿನ ಸ್ಥಾಪನೆ ಮಾಡಿ ಎಪ್ಪತ್ತೈದು ವರ್ಷ ಆಗ್ತದೆ. ಆ ಸಂದರ್ಭದಲ್ಲಿ ಮೂರುನೂರ ಅರವತ್ತೈದು ದಿವಸ ಇಪ್ಪತ್ನಾಲ್ಕು ಗಂಟೆನೂ ಶಿವಚಿದಂಬರ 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 ನಾಮ ಅಖಂಡವಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರು ಹಿರಿಯರದು ಒಂದು ಸಂಕಲ್ಪ ಅಂತಕ್ಕಂಥದ್ದು ಅದ. ಆ ಪ್ರಕಾರವಾಗಿ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಮಾಡಬೇಕು. ಸದ್ಗುರುವಿನ ವರ್ಣನ ಅಂತಕ್ಕಂಥದ್ದು ವರ್ಣನಾತೀತದ. ಗುರುಕೃಪೆ ವೀಣ ನಾಹಿ ಆತ್ಮಜ್ಞಾನ ಅಂತ ಏನು ಹೇಳಿದರು, ಆತ್ಮಜ್ಞಾನ ಪ್ರಾಪ್ತಿ ಮಾಡೋದು ಮನುಷ್ಯನ ಜೀವಿತದ ಜೀವನದ ಉದ್ದೇಶ ಅಂತಕ್ಕಂಥದ್ದದ. ಆದರೆ ಆತ್ಮಜ್ಞಾನ ಪ್ರಾಪ್ತಿ ಆಗಲಿಕ್ಕೆ ಸಚ್ಚಿದಾನಂದ ಸದ್ಗುರುವಿನ ಕೃಪಾಶೀರ್ವಾದ ಅಖಂಡವಾಗಬೇಕು ಮತ್ತು ಅಖಂಡ ಯಾವ ಗುರು ಶಿಷ್ಯ ಅಂತಕ್ಕಂಥವನಿಗೂ ಸಹ ಆ ಚೇತನ ಬೇಕು. ಆ ಚೇತನವನ್ನು ಒದಗಿಸಿಕೊಡ್ತಕ್ಕಂಥವನೇ ಸದ್ಗುರುನಾಥ. ಹಾಗಾಗಿ ಸದ್ಗುರು ಪಾ ಮಾವುಲಿ ಯಾವ ರೀತಿಯಿಂದ ನಮ್ಮನ್ನು ಕೈ ಹಿಡಿದು ನಡೆಸ್ತಾನೆ ಆ ಪ್ರಕಾರ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತಿನ ದಿವಸ ನಮ್ಮ ಪೂಜನೀಯರಾದಂಥ ಶಂಕರಾಯರು ಮತ್ತು ಸಮಸ್ತ ಗುರುಭಕ್ತ ಮಂಡಳಿ ಇಲ್ಲಿಗೆ ಆಗಮಿಸಿ ಇವತ್ತಿನ ದಿವಸ ನಮಗೆ ದೊಡ್ಡ ಭಾಗ್ಯವನ್ನು ತಂದುಕೊಟ್ರು. ಮತ್ತು ಗುರುವಿನ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಭಕ್ತಿ ವೈರಾಗ್ಯದ ವಿಷಯವಾಗಿ ಬಹಳ ನಮಗೆ ಹಿಡಿಸೋಂಗೆ ಹೇಳಿದರು. ಅವರಿಗೆ ಸಮಯ ಬಹಳ ಕಡಿಮೆ ಆಯಿತು. ಆದ್ರೂ ಸಹ ಆ ಭಗವಂತನ ಒಂದು ಇಚ್ಛಾ ಪ್ರಕಾರ ಏನಾಗಬೇಕು ಅದು ಆಗ್ತದೆ. ಅದು ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯಾವ ಪುಣ್ಯ ಕಾರ್ಯ ಅಂತಕ್ಕಂಥದ್ದು ನಮಗೆ ಒದಗಿಸಿಕೊಟ್ರು. ಮತ್ತು ಜೊತೆಗೆ ಈ ಬಾಬುರಾವ್ ಸಾಹೇಬ್ ಮಹಾರಾಜರು ಮತ್ತು ರಂಗರಾವ್ ಸಾಹೇಬರು, ರಂಗರಾವ್ ಮಹಾರಾಜರು ಮತ್ತು ರಾಮಚಂದ್ರ ಮಹಾರಾಜರು ಇವರೆಲ್ಲರದ್ದು ಒಂದು ನಮಗೆ ಇಲ್ಲೇ ಕರ್ಕಿಹಳ್ಳಿಯಲ್ಲೇ ಬಿಟ್ಟು ಹೋಗ್ತಾರೆ. ಅವರು ಕರ್ಕಿಹಳ್ಳಿಯಲ್ಲಿ ನಮಗೆ ಇಷ್ಟು ದಿವಸ ಅವ್ರು ಹೇಳ್ದಂಗೆ ಪರಿಚಯ ಬಹಳ ಕಡಿಮೆ. ಕುಪ್ಪಗಡ್ಡಿ ಸಂಪ್ರದಾಯ ಆಗಲಿ, ಹಿಂಚಿಗೇರಿ ಸಂಪ್ರದಾಯ ಸಂಪ್ರದಾಯ ಆಗಲಿ ಭಾಳ ಕಡಿಮೆ ಇತ್ತು. ಆದರೆ ಇವತ್ತಿನ ದಿವಸ ನಮಗೆ ಅದು ದೃಢವಾಗಿ ಬೇರೂರಿತು. ಹಾಗಾಗಿ ನಮಗೂ ಸಹ ಆ ಕುಪ್ಪಗಡ್ಡಿಗೂ ಹೋಗ್ತಕ್ಕಂಥ ಒಂದು ಭಾಗ್ಯ ಸಿಗಲಿ ಅಂತ ತಿಳ್ಕೊಂಡು ಹೇಳಿ ಆ ಮಹಾಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತು ಸದ್ಗುರುವಿನ ವಿಷಯ ಅಂದರೆ ಭಾಳ ಗಹನವಾಗಿರ್ತಕ್ಕಂಥದ್ದು, ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಹಾಗಾಗಿ ಗುರುಕೃಪೆ ವೀಣ ನಾಯಿ ಆತ್ಮಜ್ಞಾನ ಅಂತ ಹೇಳ್ತಾರೆ. ಸದ್ಗುರು ವಾಚುವನೇ ದುಃಖ ಸೋಡವಿತ. ಸದ್ಗುರು ಮಹಾರಾಜರನ್ನು ನಾವು ದುಃಖದ ಸಮಯದಲ್ಲಿ ಎಂಥದೇ ದುಃಖ ಇರಲಿ, ಸಾ ಅವನನ್ನು ಸ್ಮರಣೆ ಮಾಡಿದರೆ ಸಾಕು, ಆ ದುಃಖ ಅಂತಕ್ಕಂಥದ್ದು ನಿವೃತ್ತಿ ಅಂತಕ್ಕಂಥದ್ದು ಆಗ್ತದೆ. ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ಲೌಕಿಕ ಜ್ಞಾನ ಅಂತಕ್ಕಂಥದ್ದು ವಿಶೇಷವಾಗಿ ಇರ್ತದೆ. ಆದರೆ ಲೌಕಿಕವನ್ನು ಬಿಡಿಸಿ ಪಾರಮಾರ್ಥದ ಕಡೆ ಕರ್ಕೊಂಡು ಹೋಗ್ತಕ್ಕಂಥ ಸದ್ಗುರುನಾಥ ಒಬ್ಬನೇ ಇದ್ದಾನೆ. ಹಾಗಾಗಿ ಆ ಸದ್ಗುರುನಾಥನ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಚರಿತ್ರೆಯನ್ನು ವಿಶೇಷವಾಗಿ ನಮಗೆ ಇವತ್ತು ಉಣಬಡಿಸಿದರು. ಅರ್ಥಾತ್ ಆ ಒಂದು ಸದ್ಗುರು ಕೃಪಾ ಅಂತಕ್ಕಂಥದ್ದು ಹೆಂಗಿರ್ತದೆ, ಯಾವ ಪ್ರಕಾರವಾಗಿ ಗುರು ಮಹಾರಾಜರ ಒಂದು ಒಂದು ಅಂತಃಕರಣ ನಮ್ಮ ಮೇಲೆ ಇರ್ತದೆ, ಮಾತೆಗಿಂತೂ ಮಿಗಿಲಾಗಿರ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಅದು ಖರೇನೇ ಅದ. ಯಾಕಂದರೆ ಗುರು ಮಾತಾ ಗುರು ಹಿ ದೈವತ ಗುರು ಮುಕ್ತಿದಾತ ಐತೆ ಅವನಿಗೆ. ತಾಯಿ ತಂದೆಗಳು ವಿಶೇಷವಾಗಿ ನಮಗೆ ಜನಿತಕ್ಕೆ ಕಾರಣೀಭೂತರಾಗಿರ್ತಾರೆ. ಆದರೆ ಆ ಸದ್ಗುರುನಾಥ ಈ ನಮ್ಮ ಜನ್ಮದ ಪ್ರಾರಬ್ಧವನ್ನೇ ಬಿಡಿಸ್ತಕ್ಕಂಥ ಮಹನೀಯ ಇದ್ದಾನೆ. ಹಾಗಾಗಿ ಆ ಗುರುನಾಥನ ಒಂದು ಕೃಪಾಶೀರ್ವಾದ ನಮಗೆ ನಿಮಗೆ ಎಲ್ಲರಿಗೂ ಆಗಲಿ. ಗುರು ಸದ್ಗುರುನಾಥನ ನಾನಾ ದೇವೋದೇವಿ ಪೂಜಿತಾತಿ ಜನಿ ಸುಖ ತ್ಯಾಚೆ ಕಾಣಿನ ಐಕೆಲೆ. ಈಗ ಏಳು ದಿವಸ ವಾರಕ್ಕೆ ಒಂದೊಂದು ದೇವರನ್ನ ಒಂದೊಂದು ದಿವಸ ಪೂಜೆ ಪೂಜೆ ಮಾಡ್ಕೊತ ಹೋದ್ವಿ ಅಂದ್ರೆ ಅಂಥವ್ರಿಗೆ ಯಾರಿಗಾರ ಸುಖ ಸಿಕ್ಕದನ್ನ ಅಂತ ತಿಳ್ಕೊಂಡು ಕೇಳ್ತಾರೆ. ಸುಖ ಎಂದಿಗೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ದಿವಸಕ್ಕೆ ಒಂದೊಂದು ದೇವ್ರನ್ನ ಪೂಜೆ ಮಾಡಿಕೊಂಡು, ಅರ್ಥಾತ್ ಇವತ್ತೊಂದು ದೇವರು ಮತ್ತೊಂದು ದೇವರು ಮತ್ತೊಂದು ದೇವರು ಹೀಗೆಲ್ಲ ಮಾಡೋದ್ರಿಂದ ಏನಾಗ್ತದೆ ಅಂತ ತಿಳ್ಕೊಂಡು ಕೇಳಿದ್ರೆ ಚಿತ್ತ ಚಾಂಚಲ್ಯನೇ ಆಗ್ತದೆ ವಿನಃ ಅದರಿಂದ ದೃಢವಾದ ಒಂದು ಭಕ್ತಿ ನಮಗಲ್ಲಿ ಬೇರೂರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಸದ್ಗುರುನಾಥ ಒಂದ್ಸಲ ನಮ್ಮನ್ನು ಸ್ವೀಕಾರ ಮಾಡಿದ ಮೇಲೆ, ಅರ್ಥಾತ್ ನಾವು ಅವನನ್ನು ಸ್ವೀಕಾರ ಮಾಡಿದ್ವಿ ಅಂದರೆ ಅವನ ಒಂದು ಗುರುಮಂತ್ರ ಅಂತಕ್ಕಂಥದ್ದು ನಮಗೆ ಲಭ್ಯ ಆಗ್ತದೆ. ಆ ಗುರುಮಂತ್ರದ ಅನುಸಂಧಾನವನ್ನು ನಾವು ಎಲ್ಲ ದೇವರನ್ನು ಆ ಗುರುವಿನಲ್ಲೇ ಕಾಣಬೇಕು, ಎಲ್ಲವನ್ನೂ ಎಲ್ಲ ದೈವತ್ವವನ್ನು ಆ ಗುರುವಿನ ಒಂದು ನಾಮಸ್ಮರಣೆಯಲ್ಲೇ ಕಾಣಬೇಕು. ಹಾಗಾಗಿ ಅಂಥ ಒಂದು ಮಹಾನ್ ಒಂದು ಶಕ್ತಿ ಬರಬೇಕಾಗಿತ್ತಂದ್ರೆ ಸದ್ಗುರುನಾಥರ ಕೃಪಾಶೀರ್ವಾದ ಬೇಕು, ಅನಂತ ಜನ್ಮದ ಸುಕೃತ ಬೇಕು. ಅನಂತ ಅನಂತ ಜನ್ಮಕ್ಕೆ ಪುಣ್ಯ ನಗಬರೆ ವಾಚೇಶು ಉಚ್ಚಾರಿ ನಾಮ ಚಿದಂಬರ ಅಂತ ತಿಳ್ಕೊಂಡು ಹೇಳ್ತಾರೆ. ಅನಂತ ಜನ್ಮದ ಒಂದು ಪುಣ್ಯ ಇತ್ತಂದ್ರೆ ಈ ಚಿದಂಬರ ನಾಮ ಸ್ಮರಣೆ ಮಾಡಲಿಕ್ಕೆ ನಮಗೆ ಯೋಗ್ಯತಾ ಬರ್ತದೆ ಮತ್ತು ಶಕ್ತಿ ಬರ್ತದೆ ಅಂತಕ್ಕಂಥದ್ದು. ಹಾಗಾಗಿ ಈ ಯಾವ ಗುರುಕೃಪಾ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಜೀವನದಲ್ಲಿ ನಾವೆಲ್ಲ ಹುಟ್ಟೋದು ಸಾಯೋದು ಇದು ಮೂ ನಮ್ಮ ನಮ್ಮ ಮೂ ಮುಖ್ಯ ಆಗಿದೆ. ಆದರೆ ಹುಟ್ಟುವುದನ್ನು ಮುಟ್ಟು ಹುಟ್ಟು ಸಾವುಗಳನ್ನು ಮಟ್ಟ ಹಾಕಿ ತನ್ಮೂಲಕವಾಗಿ ಆ ಪಾರಮಾರ್ಥದ ಕಡೆಗೆ ನಮ್ಮನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ತಕ್ಕಂಥ ಮಹನೀಯ ಸದ್ಗುರು ಸದ್ಗುರು ಮಹಾರಾಜರಿದ್ದಾರೆ. ಗುರು ಸೇವೆ ವಿನೋದ್ ಯಾವ ನಿರೀಕ್ಷಣ, ಒಂದು ಕ್ಷಣನೂ ಗುರುವಿನ ಸೇವೆಯಲ್ಲಿ ಬಿಟ್ಟು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ರಾಜಾರಾಮ್ ಮಹಾರಾಜರ ಉಪದೇಶದ ಸಾರ ಅಂತಕ್ಕಂಥದ್ದು. ಜಗತ್ತಿನಲ್ಲಿ ಯಾರು ಕೈ ಬಿಟ್ಟರು ಸದ್ಗುರುನಾಥ ಕೈ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಜನ್ಮದಲ್ಲಿ ನಾವು ಅಕಸ್ಮಾತ್ವಾಗಿ ಅವನನ್ನು ನಂಬಿ ಅರ್ಥಾತ್ ನ ಸಾಧನೆಯಲ್ಲಿ ಹಿಂದೆ ಉಳಿದ್ರೂ ಸಹ ಮತ್ತೊಮ್ಮೆ ನಮ್ಮನ್ನು ಮತ್ತೆ ಕರ್ಕೊಂಡು ಬಂದು ಮತ್ತೆ ನಮ್ಮನ್ನು ನಮ್ಮ ಜೊತೆಗೆ ಈ ಹಿಂದಿನ ಒಂದು ಪಾಠವನ್ನು ಮತ್ತೆ ಮುಂದೆ ಹಾಕ್ತಾನೆ, ಮುಂದೆ ಕಲಿಸ್ತಾನೆ. ಅದಕ್ಕೋಸ್ಕರವಾಗಿ ಸದ್ಗುರುನಾಥನ ಒಂದು ಪಾತ್ರ ಅಂತಕ್ಕಂಥದ್ದು ಬಹಳವಾಗಿರ್ತಕ್ಕಂಥದ್ದು. ಗುರುನಾಥನ ಒಂದು ಕೃಪಾಶೀರ್ವಾದ, ಸದ್ಗುರು ವಾಚೋನಿ ದುಃಖ ಸೋಡವಿತ ನರಿಸೆ ಪಾಹತ ತಿಳ್ಕೊಂಡು ಮೂರು ಲೋಕದಲ್ಲಿಯೂ ಸಹ ಅಂಥ ಮಹನೀಯ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ಸದ್ಗುರುವಿನ ಮಹಿಮಾ ಅಂತಕ್ಕಂಥದ್ದದ. ನಮಗೂ ಸಹ ಇಲ್ಲಿಗೆ ಬರಲಿಕ್ಕೆ ಒಂದು ಸುಯೋಗ ಅಂತಕ್ಕಂಥದ್ದು. ಯಾಕಂತಂದ್ರೆ ಕರ್ಕಿಹಳ್ಳಿ ಅಂತ ತಿಳ್ಕೊಂಡು ಕೇಳಿ ನಮ್ಮ ಗುರು ಮಹಾರಾಜರಿದ್ದಾಗ ಹೇಳ್ತಿದ್ರು, ಆದ್ರೆ ಇಲ್ಲಿ ಕರ್ಕೊಂಬರ್ಲಿಲ್ಲ ಅವರು. ಅವರು ಸಂಚಾರ ಮಾಡ್ಕೋತ ನಮ್ಮ ಪ್ರಾಂತಕ್ಕೆ ಬಂದರು, ಕನ್ನೊಳ್ಳಿ ಪ್ರಾಂತಕ್ಕೆ ಬಂದರು. ಅಲ್ಲೆಲ್ಲ ಮತ್ತೆ ಕರ್ಕೊಂಡು ಹೋಗ್ತಿದ್ರು ಬೇರೆ ಬೇರೆ ಮನೆಗೆ. ಆದ್ರೆ ಕರ್ಕಿಹಳ್ಳಿ ಅಂತ ಒಂದು ಅದ, ಅದು ನೀರಾಗ ಮುಳುಗಿತ್ತು. ಈಗ ಒಂದು ಸಣ್ಣ ಗುಡಿ ಒಂದಿತ್ತು ಅವಾಗ. ಹಾಗಾಗಿ ಅವ್ರೇನು ಹೇಳ್ತಿದ್ರು, ಒಂದ್ಸರಿ ಆ ಕರ್ಕಿಹಳ್ಳಿಯ ಲಿಂಗಕ್ಕೆ ಬುತ್ತಿ ಪೂಜೆ ಮಾಡ್ಕೊಂಡು ಬರೋಣಪ್ಪ ಅಂತ ಹೇಳ್ತಿದ್ರು. ಆಗ ಹಂಗೆ ಹೇಳ್ಕೊತ ಅವರು ತಾವು ದೇಹ ಬಿಟ್ಬಿಟ್ರು. ನಮಗೆ ಅನ್ನಿಸ್ತು, ಕುತೂಹಲ ಹೆಚ್ಚಿಗೆ ಆಯ್ತು. ಹಂಗಾರೆ ಗುರುಗಳು ಹಿಂಗೆ ಹೇಳ್ತಿದ್ರು, ನಾವು ಒಂದ್ಸರಿ ಕರ್ಕಿಹಳ್ಳಿಗೆ ಹೋಗ್ಬೇಕು ಅಂತಕ್ಕಂಥ ತಲೆಯಾಗ ಬರೋದು. ಆದ್ರೆ ಬರೋ ಯೋಗನ ಬಂದಿದ್ದಿಲ್ಲ. ಮತ್ತೆ ನಾವು ನಲವತ್ತು ನಲವತ್ತೆರಡು ವರ್ಷ ಆಯ್ತು ನಮಗೆ. ಆವಾಗ ಇಲ್ಲಿ ನಮ್ಮ ಗುರ್ಲ ಹೊಸೂರು ಅಪ್ಪುಗಳು ಒಂದು ನೂರ ಎಂಟು ಸತ್ಯ ಚಿದಂಬರನ ವ್ರತವನ್ನು ಇಲ್ಲಿ ಇಟ್ಟರು. ಆ ಸಂದರ್ಭದಲ್ಲಿ ಏ ಮತ್ತು ಗುರುಗಳು ಕರ್ಕಿಹಳ್ಳಿಯವರು ಅಂತೀವಿ, ಬಂದು ಹೋಗೊಂದು ಸರಿ ಅಂತ ತಿಳ್ಕೊಂಡು ಹೇಳಿ ನಮಗೆ ಜಬರ್ಸಿದ್ರು. ಅದಕ್ಕೆ ನಾವು ಬಂದು ನೋಡಿದ್ವಿ, ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಈಶ್ವರ ಮತ್ತು ಇಲ್ಲಿರ್ತಕ್ಕಂಥ ನಂದೀಶ್ವರ ಇವೆರಡೂ ಇದ್ದು ನೋಡಿದ್ವಿ, ಬಹಳ ಖುಷಿ ಅಂತಕ್ಕಂಥದ್ದಾತು. ಅಷ್ಟರೊಳಗೆ ಅವರು ನಮ್ಮ ಗುರು ಮಹಾರಾಜರು ಬಂದಿದ್ರು ಇಲ್ಲಿಗೆ, ನೀಲಕಂಠ ದೀಕ್ಷಿತರು. ಅವ್ರು ಹೇಳಿದರು, ಅವರು ರಾಯಚೂರು ದಿಂಡಿಗೆ ಪಾದಯಾತ್ರೆ ಹೋಗ್ತಿದ್ರು, ನಾವು ಕನ್ನೊಳ್ಳಿಯಿಂದ ಪಾದಯಾತ್ರೆಯನ್ನು ನಮ್ಮ ಕೆಂಗೇರಿ ಮುರುಗೋಡಕ್ಕೆ ಹೋಗ್ತಾ ಇದ್ವಿ. ಹಾಗಾಗಿ ನಾವು ಅವರು ಮಾತಾಡ್ಕೊಂಡ್ವಿ, ನೀವು ಕ ರಾಯಚೂರು ದಿಂಡಿ ಬಿಟ್ಟು ನಮ್ಮಲ್ಲಿ ಬರ್ರಿ ಕರ್ಕಿಹಳ್ಳಿಗೆ, ನಾನು ಕನ್ನೊಳ್ಳಿ ದಿಂಡಿ ಬಿಟ್ಟು ಕರ್ಕಿಹಳ್ಳಿ ಬರ್ತೀನಿ, ಇಬ್ಬರು ಕೂಡಿ ದಿಂಡಿ ಹೊಂಡಿಸೋಣ ಅಂತ ತಿಳ್ಕೊಂಡು ಹೇಳಿ. ಆ ಪ್ರಕಾರವಾಗಿ ಪಾದಯಾತ್ರೆಯನ್ನು ಹೊಂಡಿಸ್ಲಿಕ್ಕೆ ಒಂದು ಕಾರಣೀಭೂತವಂತಹದ್ದು ಒಂದು ವಿಷಯ ಆಯಿತು. ಆ ಕಾರಣೀಭೂತವಾದಂಥ ವಿಷಯ ಇವತ್ತಿನ ದಿವಸ ಈ ಮಟ್ಟಕ್ಕೆ ತಂದದ. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಆಗಬೇಕು. ಅದಕ್ಕೋಸ್ಕರವಾಗಿಯೇ ಇವತ್ತಿನ ದಿವಸ ರಂಗನಾಥ್ ಮಹಾರಾಜರು, ರಂಗರಾವ್ ಮಹಾರಾಜರು ತುಪ್ಪಗಡ್ಡಿಯಿಂದ ನಿಮ್ಮನ್ನೆಲ್ಲ ಕಳ್ಸ್ಯಾರ. ನಮಗೆ ಆಶೀರ್ವಾದ ಎಲ್ಲರದು ಬೇಕು. ಆಶೀರ್ವಾದದ ಮಹಿಮಾ ಅಂತಕ್ಕಂಥದ್ದು ಅಪಾರವಾಗಿರ್ತಕ್ಕಂಥದ್ದದ. ಆ ಆಶೀರ್ವಾದದ ಮಹಿಮೆಯಿಂದ ಮುಂದಿನ ಭವಿತವ್ಯದ ಜೀವನದಲ್ಲಿ ಈ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಆಗಬೇಕು. ಈ ಜೀವನವನ್ನು ಯಾವ ರೀತಿಯಾಗಿ ಸರಳವಾಗಿ ಈ ಯಾವ ಲೌಕಿಕದಲ್ಲಿಯೂ ಮತ್ತು ಪಾರಮಾರ್ಥದಲ್ಲಿಯೂ ನಾವು ನೀಗಿಸ್ಬೇಕಂತಕ್ಕಂಥದ್ದನ್ನು ಕಲಾ ಕಲಿಬೇಕಾಗಿದ್ರೆ ಸದ್ಗುರು ಕೃಪಾಶೀರ್ವಾದ, ಸದ್ಗುರು ಭಕ್ತರ ಒಂದು ಸಹವಾಸ, ಸದ್ಗುರು ಸಂತ ಮಹನೀಯರ ಆಶೀರ್ವಾದ ಇರಬೇಕು. ಹಾಗಾಗಿ ಇವತ್ತಿನ ದಿವಸ ಇಲ್ಲಿ ಬಂದು ನಮ್ಮನ್ನೆಲ್ಲ ಉದ್ಧರಿಸಿದ್ದೀರಿ, ನಮಗೆ ಬಹಳ ಖುಷಿ ಅಂತಕ್ಕಂಥದ್ದಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇವೆ. ಕಲ್ಪಾವರಿ ನಂದು ವಂಶ ಪರಂಪರೆ ಜಯ ಚಿದಂಬರ ಅವಡೆ ಮನೆ.
ಕಲ್ಪ ಕಲ್ಪಗಳವರೆಗೆ ವಂಶ ಪರಂಪರೆಯಾಗಿ ಅನುಗ್ರಹ ಮಾಡಿರಿ. ನೀವು ಚಿದಂಬರ ನಾಮಸ್ಮರಣೆ ನಮ್ಮ ನಾಲಿಗೆಯಲ್ಲಿ ಮತ್ತು ನಮ್ಮ ಸ್ಮೃತಿ ಪಟಲದಲ್ಲಿ ವಿಸ್ಮರಣೆ ಆಗದಂಗೆ ಅನುಗ್ರಹ ಮಾಡಿರಿ ಅಂತಕ್ಕಂಥ ಒಂದು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಅಭಂಗ ಇದು. ಮರುಹೆ ಕಲ್ಪನಾ ಜಾವೇ ಅಹಂಪಣ ಸಂತ ಭಕ್ತ ಜನ ಸುಖಿರಾವು. ಸಂತ ರಾಜಾರಾಮ ಮಹಾರಾಜರು ಕೇಳ್ಕೊತಾರೆ ಚಿದಂಬರನಿಗೆ. ಅವ್ರಿಗೆ ಏನೂ ಬೇಕಾಗಿರಲಿಲ್ಲ, ಚಿದಂಬರನ ಭಕ್ತಿ ಒಂದೇ ಬೇಕಾಗಿತ್ತು. ಅದಕ್ಕಾಗಿ ಅವ್ರು ಒಂದ್ಸಲ ಏನು ಮಾಡಿದರು, ಗುರ್ಲ ಹೊಸೂರಾಗಿದ್ದರು, ಐದು ಮನೆ ಹಿಟ್ಟಿನ ಭಿಕ್ಷಾ ಬೇಡ್ಕೊಂಡು ಜೀವನ ನಡೆಸ್ತಿದ್ರು ಅವರು ರಾಜಾರಾಮ ಮಹಾರಾಜರು. ಆದ್ರೆ ಅಖಂಡ ಚಿದಂಬರ ನಾಮಸ್ಮರಣೆಯನ್ನು ಮಾಡ್ತಿದ್ರು. ಒಂದ್ಸಲ ಸರಸ್ವತಿ ಮಾತೆಯವರು, ಚಿದಂಬರ ಮಹಾಸ್ವಾಮಿಗಳ ಹಿರಿಯ ಪತ್ನಿಯವರು, ಒಂದ್ಸರಿ ತುಂಗಭದ್ರಾ ಇದು ಮಲಪ್ರಭಾ ನದಿ ನೀರು ತರಲಿಕ್ಕೆ ಹೋಗಿದ್ರು, ಮಡ್ನೀರು ತರಲಿಕ್ಕೆ. ರಾಜಾರಾಮ ಭಿಕ್ಷಾ ಬೇಡಕತ್ತಿದ್ದ. ಅದನ್ನು ನೋಡಿ ಗಾಬರಿ ಆತ ಅವ್ರಿಗೆ. ಇಂಥ ಮಹಾಸ್ವಾಮಿಯ ಪಟ್ಟದ ಶಿಷ್ಯ ಇದ್ದಾನೆ, ಇಂಥವಂಗೆ ಇಂಥ ಅವಸ್ಥಾ ಕೊಟ್ಟಾರಲ್ಲ ನಮ್ಮ ಸ್ವಾಮಿ, ಸ್ವಾಮಿನ ಕೇಳೇ ಬಿಡಬೇಕು ಅಂತ ತಿಳ್ಕೊಂಡು ಹೇಳಿ ಚಿದಂಬರ ಮಹಾರಾಜರನ್ನ ಕೇಳಲಿಕ್ಕೆ ಬಂದೇ ಬಿಟ್ಟರು. ಆ ಸಂದರ್ಭದಲ್ಲಿ ಚಿದಂಬರ ಮಹಾರಾಜರು ಅಂತಾರೆ, ಭಕ್ತರು ಏನು ಕೇಳ್ತಾರೋ ಅದು ನಾ ಕೊಡ್ತಕ್ಕಂಥ ಇದ್ದೇನೆ. ರಾಜಾರಾಮ ಮಹಾರಾಜ ಬೇರೆ ಏನು ಕೇಳಿಲ್ಲ ಅವ, ಅದಕ್ಕೋಸ್ಕರವಾಗಿ ನಾನು ಕೊಟ್ಟಿಲ್ಲ. ಮತ್ತು ನಿನಗೇನು ಕಡಿಮೆ ಅದ, ನೀನು ಸ್ವತಃ ಲಕ್ಷ್ಮೀ ಸ್ವರೂಪ ಇದ್ದಿ, ನೀನೇ ಹೋಗಿ ಕೊಟ್ಟು ಬಾ, ಏನು ಬೇಕಾ ನಿನಗೆ ಏನು ಕೊಡ್ಬೇಕಂತ ಅನ್ಸು ಕೊಟ್ಟು ಬಾ ಅಂತ ತಿಳ್ಕೊಂಡೇಳಿ ಮತ್ತು ಆ ತಾಯಿನ ಕಳಿಸ್ತಾರೆ. ಆ ಸಂದರ್ಭದಲ್ಲಿ ಆ ಯಾವ ಸರಸ್ವತಿ ಮಾತೆಯವರು, ಸಾವಿತ್ರಿ ಮಾತೆಯವರು, ಸರಸ್ವತಿ ಮಾತೆಯವರು ಹಿರಿಯವರು, ಅವರು ಹೋಗಿ ರಾಜಾರಾಮ ಮಹಾರಾಜರ ಕುಟೀರಕ್ಕೆ ಬರ್ತಾರೆ. ಆಗ ರಾಜಾರಾಮ ಮಹಾರಾಜರು ಧ್ಯಾನಕ್ಕೆ ಕೂತ್ಕೊಂಡಿರ್ತಾರೆ. ಧ್ಯಾನದಲ್ಲಿ ಸದಾ ಚಿದಂಬರ ಬರ್ತಿದ್ದ ಅವ್ರಿಗೆ, ಚಿದಂಬರನನ್ನು ಸ್ಮರಣೆ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಇವತ್ತಿನ ದಿವಸ ಚಿದಂಬರ ಬರುವಲ್ಲ, ಅವನವರು ಬರ್ಲಿಕ್ಕೆ ಶುರು ಮಾಡಿದರು. ಯಾಕೆ ಬರ್ಲಿಕ್ಕೆ ಹತ್ತಾರ, ತಾಯಿಯವರು ಬರ್ಲಿಕ್ಕೆ ಹತ್ತಾರಲ್ಲ ಅಂತ ಕೊಂಡೇಳಿ ಹೊರಗೆ ಬಂದು ನೋಡ್ತಾರೆ, ಅವರೇ ನಿಂತಿದ್ದರು. ಅವ್ರನ್ನ ಬಹಳ ಸಂತೋಷದಿಂದ ಒಳಗೆ ಬ ಕರ್ಕೊಂಡು ಬಂದು, ಅವ್ವ ನಮ್ಮಿಂದ ಏನು ಸೇವಾ ಬೇಕು ಅಂತ ಕೇಳ್ತಕ್ಕಂಥವ್ರಾಗಿದ್ದಾರೆ ರಾಜಾರಾಮ ಮಹಾರಾಜರು. ಆ ಸಂದರ್ಭದಲ್ಲಿ, ಅಪ್ಪ ನೀನು ಈ ಹಿಟ್ಟಿನ ಭಿಕ್ಷೆ ಬೇಡೋದು ನನ್ನ ಮನಸ್ಸಿಗೆ ಬರುವಲ್ದು, ಅದಕ್ಕೋಸ್ಕರವಾಗಿ ನಿನಗೆ ಅಖಂಡ ಭಾಗ್ಯ ಕೊಟ್ಟು ಹೋಗ್ಲಿಕ್ಕೆ ಬಂದೇನೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ರಾಜಾರಾಮ ಮಹಾರಾಜರು ಹೇಳಿದರು, ಇದೆಲ್ಲ ಕಾಯ್ಕೋತ ಕೊಡೋದು ಭಾಳ ಕಷ್ಟ ಆಗ್ತದೆ. ತುಕಾರಾಮ್ ಮಹಾರಾಜರು ಒಂದ್ಸಲ ಏನು ಮಾಡ್ತಾಯಿದ್ರು, ಪಾದಯಾತ್ರೆ ಹೋಗಕ್ಕಾಗಿದ್ರೆ ಪಂಢರಪುರಕ್ಕೆ ಅವ್ರ ಮನೆಗೆ ಬೆಂಕಿ ಹಚ್ಚಿ ಹೋಗ್ಬಿಡೋರು. ಅಂದ್ರೆ ಏನಾಗ್ತಿತ್ತು, ಮನೇದು ಉಸಾಬರಿ ಇರಬಾರ್ದು ಅವಾಗ. ಅಂಥ ಒಂದು ಅವರಲ್ಲಿ ವಿಶೇಷ ಇದ್ದಂಥ ವೈರಾಗ್ಯದ ಉಚ್ಚ ಮಟ್ಟದ ಪರಮಾವಧಿ ಅಂತಕ್ಕಂಥದ್ದಿತ್ತು. ಹಾಗೆ ಯಾವ ರಾಜಾರಾಮ ಮಹಾರಾಜರು, ಅವ ನಮಗೆ ನೀನು ಚಿದಂಬರದಿಂದ ಕೊಡಿಸೋದಾದ್ರೆ ಏನು ಮಾಡು, ಭಕ್ತಿ ಪ್ರೇಮ ಸುಖ ದೇಯಿ ನಿರಂತರ ನಾಮಾಚೆ ವಿಸರ ಪಡು ನೀ. ಭಕ್ತಿ ಪ್ರೇಮ ಅಂತಕ್ಕಂಥದ್ದು ಅಖಂಡವಾಗಿ ಕೊಡು, ನಾಮಸ್ಮರಣೆ ವಿಸ್ಮರಣೆ ಆಗದಂಥದ್ದು ಭಾಗ್ಯವನ್ನು ನೀನು ಕೊಟ್ಟರೆ ನನಗೆ ಇದಕ್ಕಿಂತ ಹೆಚ್ಚಿನ ಏನು ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನವರು ನಿರಾಶೆ ಆಗ್ತಾರೆ. ಮತ್ತು ಚಿದಂಬರ ಸ್ವಾಮಿ ಹತ್ರ ಬರ್ತಾರೆ, ನೀನು ಬಲ ನಿನ್ನ ಭಕ್ತರು ಬಲನಪ್ಪ, ನನಗೆ ಯಾಕೆ ಬೇಕು ಅಂತ ತಿಳ್ಕೊಂಡು ಸುಮ್ಮನಾಗ್ತಾರೆ. ಭಕ್ತ ಅಂತ ಹೇಳಿ ಕಾರಣ ಏನು ಅಂತ ತಿಳ್ಕೊಂಡು ಕೇಳಿದರೆ, ಅಷ್ಟೊಂದು ಪರಮ ಉಚ್ಚ ಮಟ್ಟದ ವೈರಾಗ್ಯ ಅಂತಕ್ಕಂಥದ್ದು ಸಂತ ರಾಜಾರಾಮ ಮಹಾರಾಜರಲ್ಲಿತ್ತು. ಆ ರಾಜಾರಾಮ ಮಹಾರಾಜರು ಪೂರ್ವಿ ಹೋದ ತುಕಾರಾಮ್ ಆತಾ ಝಾಲೋ ರಾಜಾರಾಮ್, ತುಕಾರಾಮ್ ಮಹಾರಾಜರ ಪ್ರತಿ ಅವತಾರವೇ ರಾಜಾರಾಮ ಮಹಾರಾಜರು. ಹೀಗೆ ಚಿದಂಬರ ಮಹಾಸ್ವಾಮಿಗಳ ಜೊತೆಗೆ ಜನ್ಮ ಜನ್ಮಾಂತರದಲ್ಲಿ ಬಂದಂಥ ಮಹನೀಯ. ಹಾಗಾಗಿ ಅಂಥ ಒಂದು ವಿಶೇಷ ವೈರಾಗ್ಯ ಅಂತಕ್ಕಂಥದ್ದು ಇತ್ತು.
ಆ ಒಂದು ಚಿದಂಬರನ ಕೃಪಾಶೀರ್ವಾದ ಅಖಂಡವಾಗಿತ್ತು. ಅವರು ತಮ್ಮ ಸಲುವಾಗಿ ಏನು ಬೇಡ್ಕೊಳ್ಳಿಲ್ಲ, ಭಕ್ತರ ಸಲುವಾಗಿ ಬೇಡ್ಕೊಂಡ್ರು. ಭಕ್ತರ ಕಲ್ಪವರಿ ನಾಂದು ವಂಶ ಪರಂಪರೆ ಜಯ ಚಿದಂಬರ ಒಡೆಯಮನಿ ನೂರು ಹೆಸರು ಜಯ ಸಂತ ಭಕ್ತ ಜನ ಸುಖೀರಾವು. ಸಂತರು ಭಕ್ತರು ಸುಖವಾಗಿರಲಿ ಅಂತ ಕೇಳಿದ್ರು. ನಮಗೇನು ಸುಖ ಬೇಡಪ್ಪ ಅಂತ ತಿಳ್ಕೊಂಡು ಕೇಳಿದ್ರು. ಅರ್ಥಾತ್ ಹೇಳಿ ಕಾರಣ ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಅಂಥ ಒಂದು ವೈರಾಗ್ಯ, ಅಂಥ ಒಂದು ಪರೋಪಕಾರ ಬುದ್ಧಿ, ಅಂಥ ಒಂದು ವಿಶೇಷವಾದ ವೈರಾಗ್ಯ ಜ್ಞಾನ ಅಂತಕ್ಕಂಥದ್ದು ಅಂಥ ಮಹನೀಯರಿಗೆ ಸಿಗ್ತದೆ. ಕಲಿಯುಗಕ್ಕೆ ಸಂತ ಸತಿ ಕೋಟಿ ಕ್ವಚಿತ್ ಅಂತ, ಕೋಟಿಗೊಬ್ಬರು ಅಂಥ ಮಹನೀಯರು ಇರ್ತಾರೆ. ಅಂಥ ಒಂದು ಮಹನೀಯರ ಮಾರ್ಗದರ್ಶನ ನಮಗೆ ಜೀವನದಲ್ಲಿ ಸದಾಕಾಲ ಇರಲಿ. ಮತ್ತು ಯಾವ ಕರ್ಕಿಹಳ್ಳಿ ಕ್ಷೇತ್ರ ಭವಿತವ್ಯದಲ್ಲಿ ರಾಜಾರಾಮ್ ಮಹಾರಾಜ ಬರೆದಂತಹದ್ದೇ ಅದು ಅದು ಭವಿಷ್ಯವನ್ನು ಬರೆದಿದ್ದಾರೆ, ಕರ್ಕಿಹಳ್ಳಿ ಭವಿಷ್ಯವನ್ನು ಬರೆದಿದ್ದಾರೆ. ಇದು ಮುಂದೆ ಭವಿತವ್ಯದಲ್ಲಿ ಇದು ಭಕ್ತಿ ಕೇಂದ್ರ ಆಗ್ತದೆ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಹಾಗಾಗಿ ಆ ಭಕ್ತಿ ಕೇಂದ್ರದ ಉಗಮ ಅಂತಕ್ಕಂತಹದ್ದು ಈಗಿನಿಂದ ಶುರುವಾಗಿದೆ. ಅದಕ್ಕೋಸ್ಕರವಾಗಿ ಆ ಭಕ್ತಿ ಕೇಂದ್ರದಲ್ಲಿ ಭಕ್ತರು ಎಂಥವ್ರು ಇರ್ಬೇಕು ಅಂತ ತಿಳ್ಕೊಂಡ್ರೆ ರಾಜಾರಾಮ್ ಮಹಾರಾಜರಷ್ಟು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅವರ ಮಾರ್ಗದಲ್ಲಿ ನಾವು ಹೋಗ್ಲಿಕ್ಕೆ ಪ್ರಯತ್ನ ಆದರೂ ಮಾಡ್ಬೇಕಂತಕ್ಕಂಥ ಒಂದು ಚಿಂತನೆಯನ್ನು ಮಾಡ್ತಾ ಇವತ್ತಿನ ದಿವಸ ಆಗಮಿಸಿದಂಥ ಸಮಸ್ತ ಯಾವ ಕುಪ್ಪಗಡ್ಡಿಯ ಶಂಕರಾಯರಿಗೆ ಮತ್ತು ಸಮಸ್ತ ಭಕ್ತ ಮಂಡಳಿಗೆ ದೀರ್ಘ ನಮಸ್ಕಾರ ಮಾಡ್ತಾ ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ. ನಮಗೆ ನಿಮಗೆ ಎಲ್ಲರಿಗೂ ಚಿದಂಬರನ ಕೃಪಾಶೀರ್ವಾದ ಅಖಂಡವಾಗಿ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಚಿದಂಬರ.